ಹಾಯ್ ಎಲ್ಲರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದು ಬಂದು ನಾನು ನವರಾತ್ರಿಯ ಮೂರನೇ ದಿನದ ವ್ಲಾಗ್ ಇದು. ನಾನು ಮೊದಲನೇ ದಿನ ಊರಲ್ಲಿದ್ದಿದ್ದರಿಂದ ಈ ಸಲ ನವರಾತ್ರಿದು ಒಂಬತ್ತು ದಿನ ಕರೆಕ್ಟಾಗಿ ಮಾಡೋದಕ್ಕಾಗಲಿಲ್ಲ. ಸೊ ನಾನೇನು ಮಾಡ್ತಾಯಿಲ್ಲ. ನನಗೆ ನವರಾತ್ರಿನ ಯಾವ ಥರ ಮಾಡಬೇಕು ಅಂತ ಇದೆ ಅಂದರೆ, ಅದೊಂದು ಡ್ರೀಮ್ ಇದೆ ನನಗೆ. ಈ ಮೈಸೂರು ಸೈಡಲ್ಲೆಲ್ಲ ಗೊಂಬೆ ಕೂರಿಸ್ತಾರಲ್ವ, ಆ ಥರ ಎಲ್ಲ ಕೂರಿಸಿ ಮಾಡಬೇಕು ಅಂತ. ಬಟ್ ನಮ್ಮ ದೇವಸ್ಥಾನ ಪೂರ್ತಿ ಕೆಲಸ ಮುಗಿದು ಪೇಂಟು ಟೈಲ್ಸ್ ಎಲ್ಲ ಆದಮೇಲೆ ಖಂಡಿತವಾಗಿಯೂ ಮಾಡ್ತೀನಿ.
ಇದು ಎಳೆದು ಸಾಂಬಾರು. ಇವು ಯಾವ್ದಕ್ಕೆ ಯಾವ ಬರ್ತಾರವು
ಅದೊಂದು ದೊಡ್ಡ ಡ್ರೀಮ್ ನನಗೆ. ಸೊ ಅಲ್ಲಿವರೆಗೂ ಮಾಡೋದಿಲ್ಲ.
ಇವೆಳವು ಸಾಂಬಾರು ಮಾಡಮಿ.
ನಾನು ನಮ್ಮ ನನ್ನ ಮನೇಲಿ ಮಾಡಬೇಕು ಅಂತ ಆಸೆ ಇತ್ತು, ಮನೇಲಿ ಕೂರಿಸ್ಬೇಕು ಅಂತ. ಬಟ್ ಇವಾಗ ನಮ್ಮ ಮನೆ ಚಿಕ್ಕದಿರೋದ್ರಿಂದ ಅದು ಆಗೋದಿಲ್ಲ. ಸೊ ಹಾಗಾಗಿ ದೇವಸ್ಥಾನದಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I hope ನಾನು ಮುಂದಿನ ವರ್ಷ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ದೇವರ ಆಶೀರ್ವಾದ ಇದ್ದರೆ ಮುಂದಿನ ವರ್ಷ ಮಾಡೋ ಥರ ಆಗಲಿ. ಆಮೇಲೆ ಬಂದು ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಬಂದು ದೀಪ ಹಚ್ಚಿದೆ. ನಿನ್ನೆನೇ ಅಮ್ಮನಿಗೆ ಸೀರೆನ ಚೇಂಜ್ ಮಾಡಿ ಚೇಂಜ್ ಮಾಡಿ ಎಲ್ಲ ಇದು ಮಾಡಿದ್ದೆ. ಇವತ್ತು ಬಂದು ಬರೀ ದೀಪನ ಹಚ್ಚಿದೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತೇಜುನ ಊರಲ್ಲೇ ಬಿಟ್ಟು ಬಂದಿದ್ದೀವಿ, ಕರ್ಕೊಂಡು ಬಂದಿಲ್ಲ ಅವಳನ್ನ, ಊರಲ್ಲೇ ಉಳ್ಕೊಂಡ್ಲು ಅವಳು.
ನಡಿ ನಡಿ, ಚಪ್ಪಲಿ ಹಾಕಿದ್ಯಾ? ನಡಿ.
ಸೊ ನಿತ್ಯ ಮಾತ್ರ ನಮ್ಮ ಜೊತೆ ಬಂದಳು.
ಸರಿ, ಬೀಗ ಹಾಕ್ ಬನ್ನಿ.
ನಿತ್ಯ ಟೂ ಡೇಸ್ ಇದ್ದಿದ್ದೇ ಹೆಚ್ಚು ಅಲ್ಲಿ.
ಹಾಂ, ನಡಿ.
ನಮಗೆ ಒಂಥರ ಆಶ್ಚರ್ಯ ಆಯಿತು ಅವಳು ಇದ್ದಿದ್ದನ್ನು ನೋಡಿ. ಬಟ್ ಇದ್ಲು, ತುಂಬಾ ಖುಷಿ ಆಯಿತು. ಸೊ ದೇವಸ್ಥಾನದಲ್ಲಿ ದೀಪ ಹಚ್ಚಿ ಬಂದುಬಿಟ್ಟು ಮನೇಲಿ ದೀಪ ಹಚ್ಚೋಣ ಅಂದ್ಬಿಟ್ಟು ಮನೇಲಿ ದೀಪ ಹಚ್ತಾ ಇದ್ದೆ.
ಚಪ್ಪಲಿ ಹಾಕಿದ್ಯಾ? ಹೋಗ್ಬಾರ್ದು, ಬಾ.
ಟಿಫನ್ಗೆ ಬಂದು ಇವತ್ತು ಪುರಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ ಪುರಿ ಉಪ್ಪಿಟ್ಟು. ಅದಕ್ಕೆ ಸೋಯಾ ಚಂಕ್ಸ್ ಹಾಕಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಆ ರೆಸಿಪಿನ ಶೇರ್ ಮಾಡ್ತೀನಿ. ಫಸ್ಟು ಒಂದು ಪಾತ್ರೆಗೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ನಿಮಗೆ ಬೇಕಿದ್ದರೆ ಸಾಸಿವೆ ಹಾಕೋಬೋದು, ಜೀರಿಗೆ ಹಾಕೋಬೋದು, ಮತ್ತು ಕರಿಬೇವನ್ನ ಹಾಕ್ಬಿಟ್ಟು ಸಣ್ಣಗೆ ಹೆಚ್ಚಿದ ಈರುಳ್ಳಿ ಮತ್ತು ಹಸಿ ಒಣ ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ಬಾ ಖಾರ ಆಗಬೇಕು. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಒನ್ ಟೇಬಲ್ ಸ್ಪೂ ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲನ ಹಾಕ್ಕೋತಾ ಇದ್ದೀನಿ. ಗರಂ ಮಸಾಲ ಯಾಕೆ ಅಂದರೆ, ನೀವು ಬರೀ ಪುರಿ ಹಾಕಿ ಮಾಡೋದಾದರೆ ಗರಂ ಮಸಾಲದ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಸೋಯಾ ಚಂಕ್ಸ್ನ ನೆನೆಸ್ಬಿಟ್ಟು ಮಿಕ್ಸಿಲಿ ಗ್ರೈಂಡ್ ಮಾಡಿ ಹಾಕ್ತಾ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಫ್ಲೇವರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಆಮೇಲೆ ಇದಕ್ಕೆ ನೆನೆಸಿ ಒಂದು ಟೆನ್ ಮಿನಿಟ್ಸ್ ನೆನೆಸಿ ಹಿಂಡಿ ಇಟ್ಟಿರೋ ಪುರಿನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪುರಿ ಉಪ್ಪಿಟ್ಟು ರೆಡಿ ಆಗುತ್ತೆ. ನನ್ನ ನನಗೂ ನನ್ನ ಹಸ್ಬೆಂಡ್ಗೂ ಫೇವ್ರೆಟ್ ತಿಂಡಿ, ಬಟ್ ನಮ್ಮ ತೇಜುಗೆ ಇಷ್ಟ ಇಲ್ಲ, ಅವಳು ಇಲ್ಲದೆ ಇರೋದ್ರಿಂದ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನನ್ನ ತುಂಬ ಇಷ್ಟ ಆಗುತ್ತೆ ನನಗೆ ಉಪ್ಪು ಪುರಿ ಉಪ್ಪಿಟ್ಟು. ಮತ್ತು ಉಪ್ಪಿಟ್ಟು ಇಷ್ಟ ನನಗೆ, ಪುರಿ ಉಪ್ಪಿಟ್ಟು ಇಷ್ಟ ತುಂಬಾ. ನಾವು ಸೋಯಾ ಚಂಕ್ಸ್ನ ಹಾಕೋದ್ರಿಂದ ಆ ಮೊಟ್ಟೆ ಹಾಕಿ ಮಾಡ್ತಾರಲ್ಲ, ಅದೇ ಥರ ಟೇಸ್ಟ್ ಬರುತ್ತೆ ಇದು, ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ಸೋಯಾ ಚಂಕ್ಸಲ್ಲಿ ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ನಿಮ್ಮ ಡಯಟಲ್ಲಿ ಸೋಯಾ ಚಂಕ್ಸ್ನ ಈ ಥರ ರೈಸ್ಗಳಲ್ಲಿ ಆ್ಯಡ್ ಮಾಡ್ಕೋಬೋದು.
ಆಮೇಲೆ ನಿತ್ಯ ಹಂಗೆ ಉಗುರು ತುಂಬಾ ಬೆಳೆದಿತ್ತು, ಕಟ್ ಮಾಡಿಸ್ಕೊತಾನೆ ಇರಲಿಲ್ಲ, ಸಿಗ್ತಾ ಇರಲಿಲ್ಲ.
ರೆಡಿ.
ಅವ್ರ ಅಪ್ಪ ಇದ್ದಾಗ ಅವಳು ಮಾತು ಕೇಳಲ್ಲ ನಂದು. ಅವ್ರ ಅಪ್ಪ ಇಲ್ದೋದಾಗ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಕಟ್ ಮಾಡಿಸ್ಕೊತಾ ಇದ್ದಾಳೆ.
ಒಂದು ಎಲ್ಲಿಡೋಣ ಇದು? ಎಲ್ಲಿರೋಣ? ಇಲ್ಲಿರೋಣ. ಹ್ಞೂ, ಇದು ಕೊಡಿದ, ಇದು ಮಾಡೋಣ. ಇವಳು ಉಗುರು ಬೆಳೆದು ಮೈ ಎಲ್ಲ ಬರ್ತಿದ್ಲು ಫ್ರೆಂಡ್. ಇವತ್ತು ಇವಾಗ ಹಿಂಸೆ ಮಾಡಿ ಕೂರಿಸ್ಕೊಂಡಿದ್ದೀನಿ. ಅದು ನೋಡಿ ಡೆಕೋರೇಷನ್ ನೋಡಿ, ಇಲ್ಲಿ ಟಬ್ಬು, ಟಬ್ಬಿನಗಡೆ ಗೊಂಬೆ ಏನೇನೋ ಮಾಡಿ ಕೂರಿಸ್ಕೊಂಡಿದ್ದೀನಿ. ಅಲ್ಲ ಕಂದ, ಹಾಯ್ ಮಾಡು. ಅಲ್ಲಿ ಫೋನಿಗೆ ಹಾಯ್ ಮಾಡು. ಹಾಯ್, ಒಂದು ಮುತ್ತ ಕಣಂಗೆ. ಏನಾಯ್ತು ಮಮ್ಮಿ? ಹ್ಞೂ, ವಾ, ಚೂರು ಒಂದು ಹಾಡು ಹೇಳು. ಇಲ್ಲ, ಇದು ಮಾಡೋಣ. ಪಟ್ಟೆ ಪಟ್ಟೆ ಅದು ಕಂದ ಕಂದ, ನಿಂಗೆ ತಿನ್ನ ಏನು ಮಾಡ್ಕೊಡ್ಲಿ ಇವತ್ತು? ಏನು ತಿಂತೀಯ? ಯಾಕೋ ಟೂ ಡೇಸಿಂದ ಊರಿಂದ ಬಂದಮೇಲೆ ಊಟನೇ ಮಾಡ್ತಿಲ್ಲ. I think ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅನ್ನ ಮಾತ್ರ ತಿಂತಿಲ್ಲ. ಸೊ ಇವತ್ತು ನಮ್ಮ ಪಾಪಗೆ ಫೇವ್ರೇಟ್ ಏನಾದ್ರು ಮಾಡಿಕೊಡ್ಬೇಕು ಅಲ್ವಾ ಕಂದ? ಏನು ತಿಂತೀರ ನಿಮ್ಮ ಫೇವ್ರೇಟ್? ನಿಮ್ಗೇನು ಇಷ್ಟ? ಅವಳಿಗೆ ಐಸ್ ಕ್ರೀಮ್ ಇಷ್ಟ ಅಲ್ವಾ ಕಂದ? ಆದರೆ ಐಸ್ ಕ್ರೀಮ್ ಕೊಡ್ಸಲ್ಲಮ್ಮಮ್ಮ ಇವತ್ತು, ನೆನ್ನೆ ತಿಂದಿದ್ದೀವಿ. ಇದು ಇದು ಓ, ಇದು ಬಂದೈತಲ್ಲವ. ಹ್ಞೂ, ಅವ್ರ ಅಪ್ಪ ಇದ್ದಾಗ ಹೊಡಿಯೋದು, ನಾ ಮಾಸ್ಕಲ್ಲಲ್ಲ ಪಾಪ, ಮಾಶಲಲ್ಲ ಪಾಪ ಬಾಲ ಅಂತ. ಅಪ್ಪ ಹೋದ ತಕ್ಷಣ ಪಾಪು ಅಮ್ಮ ಮಾತು ಕೇಳುತ್ತೆ. ಪಪ್ಪ ಇದ್ದಾಗ ಪಾಪು ಅಮ್ಮ ಮಾತು ಕೇಳಲ್ಲ ಅಲ್ಲ ಪಾಪು? ಹಾಯ್ ಪಾಪು, ಅಲ್ವಾ ಪಾಪಮ್ಮ?
ಫಿನಿಶ್. ಎಲ್ಲಿ ಇದು ಮಾಡಲ? ಅಯ್ಯೋ ಅಯ್ಯೋ, ನನ್ನ ಮಗು ನೋಡ್ರು. ಫಿನಿಶ್. ಮಮ್ಮದ್ ಮಾಡೋಣ. ಅಮ್ಮ, ಏ ಕೈ ಬಿಡು, ಕೈ ಬಿಡು. ಮಮ್ಮ ಚಿಚರವನ. ಛೀ ಛೀ ಅವನ ಪಾಪರ್ ಬಂದರೆ ಬಾಟಾಡಿ. ಓಕೆ ಫ್ರೆಂಡ್ಸ್, ಇವಾಗ ಅಂಗನವಾಡಿಗೆ ಬಿಟ್ಟು ಬರಬೇಕು ನಿತ್ಯನ. ಅಟ್ಟು ಇರ್ತಾಳೋ ಏನೋ ಗೊತ್ತಿಲ್ಲ, ಅಂದರೆ ಬಿಟ್ಟು ಬಂದರೆ ಇರೋದಿಲ್ಲ, ಅಲ್ಲೇ ನಾನೊಂದು ಸ್ವಲ್ಪ ಹೊತ್ತು ಕುತ್ಕೋಬೇಕು ಅವಳ ಜೊತೆ, ಕುತ್ಕೊಂಡು ರೂಢಿ ಮಾಡೋಣ ಅಂತ. ಇವಾಗ ಅಂಗನವಾಡಿ ಎಲ್ಪರ್ ಬಂದಿರೋದ್ರಿಂದ ತೆಗಿತಾ ಇದ್ದಾರೆ. ಸೊ ಇವತ್ತಿನ ಸ್ವಲ್ಪ ರೂಢಿ ಮಾಡ್ಸೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಪಪ್ಪ ಶಿಶ್ವರ ಹೋಗೋಣ, ಆಮೇಲೆ ಮಧ್ಯಾಹ್ನ ಐಸ್ ಕ್ರೀಮ್ ತಿನ್ನೋಕೋಣ. ಇಲ್ಲ ತಡಿ, ಇದೇನಿದು? ಹ್ಞೂ ಹೋಗೋಣ. ಓಕೆ ಫ್ರೆಂಡ್ಸ್, ನಿತ್ಯ ಮಲ್ಕೊಂಡ್ಲು. ಶಿಶ್ವರ್ಗೆ ಬಿಡೋಣ, ಅಂಗನವಾಡಿಗೆ ಬಿಡೋಣ ಅಂತ ಅಂದ್ಕೊಂಡು ಉಗ್ರೆಲ್ಲ ಕಟ್ ಮಾಡಿ ರೆಡಿ ಮಾಡಿದೆ. ಬಟ್ ಅವಳು ನೈಟ್ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಯಾಕಪ್ಪ ಅಂದರೆ ಅವಳಿಗೆ ಊರಿಂದ ಬಂದಮೇಲೆ ಸ್ವಲ್ಪ ಅವಳ ಮೈಗೆ ಸರಿ ಇಲ್ಲ ಅಂತ ಅನ್ನಿಸ್ತಿತ್ತು. ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ ಮತ್ತು ನಿದ್ದೆ ಮಾಡಲಿಲ್ಲ ಸರಿಯಾಗಿ ನೈಟ್ ಪೂರ್ತಿ. ಸೊ ಹಾಗಾಗಿ ಇವಾಗ ಬೇಗ ಮಲ್ಕೊಂಡ್ಲು, ಟೆನ್ ತರ್ಟಿಗೆ ಮಲ್ಕೊಬಿಟ್ಲು. ಸರಿ ಅಂದ್ಬಿಟ್ಟು ಅವಳನ್ನ ಮಲಗಿಸ್ಬಿಟ್ಟು ಇವಾಗ ಅವಳು ಅವಳು ಎದ್ದೇಳೋ ಅಷ್ಟರಲ್ಲೇ ಅಡುಗೆ ಮಾಡ್ಕೊಳ್ಳೋಣ ಅಂತ. ಶನಿವಾರ ಮತ್ತು ಭಾನುವಾರದ್ದು ಸ್ವಲ್ಪ ಮೊಸರಿತ್ತು ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ದೆ. ಸೊ ಅದನ್ನು majege ಮಾಡಿದೆ. majege ಮಾಡಿಬಿಟ್ಟು ಇವಾಗ ಅದರಲ್ಲೇ majege sambar ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಮಾಡಿದೆ. ಅಂಗನವಾಡಿ ಬಾಗಿಲು ತೆಗಿತಿದ್ದಾರೆ ಇವಾಗ, ಒಂದು ವೀಕಿಂದ ಎಲ್ಪರ್ ಬಂದಿದ್ದಾರೆ ಅಂತ. ಸೊ ಇನ್ಮೇಲೆ ಅಂಗನವಾಡಿಗೆ ಅವಳನ್ನ ರೂಢಿ ಮಾಡಬೇಕು.
ಅದಕ್ಕೆ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮಲ್ಕೊಬಿಡ್ತು. ಸರಿ ಮಲ್ಕೊಳ್ಳಿ, ನಾಳೆಯಿಂದ ಕೂರ್ಸೋಣ ಅಂದ್ಬಿಟ್ಟು ಸುಮ್ಮನೆ ಅದೇ ನಾಳೆ ಅನ್ನೋ ಪದನೇ ಇಟ್ಕೊಳ್ಳೋಕ್ಕೆ ಹೋಗ್ಬಾರ್ದು. ಇವಾಗ ಏನು ಅಂದರೆ ಸ್ವಲ್ಪ ವೆಯ್ಟ್ ಗೇನ್ ಐತಲ್ವ, ವೆಯ್ಟ್ ಲಾಸ್ನ ಮಾಡ್ಕೊಳ್ಳೋಣ ಅಂತ ಅಂತ ಸ್ಟಾರ್ಟ್ನ ಮಾಡಿದೆ. ಅದು ಎಷ್ಟು ಹೆಂಗೆ ಮಿಸ್ ಆಗುತ್ತೆ ಅಂದರೆ ನಾಳೆ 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 ಅಂದ್ಕೊಂಡು ಮಿಸ್ ಆಗಿ ಹೋಗುತ್ತೆ. ಈ ಫುಡ್ಡಿ ಇರ್ತಾರಲ್ಲ, ಅಂದರೆ ಊಟನ ತುಂಬ ಇಷ್ಟಪಡ್ತಾರಲ್ವ ತಿನ್ನೋದನ್ನು, ಅವ್ರಿಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ನಾನು ಮುಂಚೆಗೆ ಕಂಪೇರ್ ಮಾಡಿದರೆ ಇವಾಗ ಕಂಟ್ರೋಲ್ ಮಾಡ್ತೀನಿ ಫುಡ್ನ, ಅಷ್ಟೊಂದು ಕೆ ಇದು ಮಾಡಲ್ಲ. ಮುಂಚೆ ತುಂಬಾ ಇಷ್ಟಪಡ್ತಿದ್ದೆ. ಮುಂಚೆ ಗೋಬಿ ಪಾನಿಪುರಿ ಔಟ್ಸೈಡ್ ಫುಡ್ ಅಂದರೆ ಗೋಬಿ ಪಾನಿಪುರಿ ಇದನ್ನೆಲ್ಲ ತುಂಬ ಇಷ್ಟಪಟ್ಟು ತಿಂತಿದ್ದೆ. ಸಿಟಿಗೆ ಹೋದ ಹೊಳೆನರಸೀಪುರಕ್ಕೆ ಹೋದ ತಕ್ಷಣ ಇಲ್ಲ ಹಸ್ಬೆಂಡ್ ಹೊರಗಡೆ ಹೋದ ತಕ್ಷಣ ತರ್ಸ್ಕೊಂಡು ತಿಂತಿದ್ವಿ. ಬಟ್ ಇವಾಗ ಅವಾಯ್ಡ್ ಮಾಡಿದ್ದೀವಿ. ಹಾಂ, ತಿಂಗ್ಳಿಗೆ ಒಂದು ಸಲನೂ ತಿಂದರೆ ಹೆಚ್ಚು, ಅದನ್ನು ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ ನನಗೆ ಪಾನಿಪುರಿ ಗೋಬಿನ. ಮುಂಚೆ ಪಾನಿಪುರಿ ಅಂದರೆ ತುಂಬ ಇಷ್ಟ ನನಗೆ, ಮಸಾಲೆ ಪುರಿ ಅಂದರೆ. ಬಟ್ ಇವಾಗ ಅವಾಯ್ಡ್ ಮಾಡಿದ್ದೀನಿ. ಸೊ ಇನ್ನು ಬಟ್ ವೆಯ್ಟ್ ತುಂಬ ವೆಯ್ಟ್ನ ಮೊನ್ನೆ ನಾನು ತೋರಿಸಿದ್ನಲ್ವ ಲಾಸ್ಟ್ ವೀಕು, ಅದಕ್ಕಿಂತ ಗೇಯ್ನ್ ಮಾಡ್ಕೊಂಡಿಲ್ಲ. ಅದು ಅದ್ರ ಮೇಕ್ ಹೋಗಿ ಬಿಡ್ತಾ ಇಲ್ಲ, ಬಟ್ ಅದಕ್ಕಿಂತ ಕೆಳಗೆ ಬರೋದು ಆಗ್ತಾಯಿಲ್ಲ. ಮಾಡಿದರೆ ಕನ್ಸಿಸ್ಟೆನ್ಸಿಯಾಗಿ ಮಾಡಿದರೆ ವೆಯ್ಟ್ ಡೌನ್ ಆಗುತ್ತೆ, ಬಟ್ ಮಾಡ್ಕೊಂಡಿಲ್ಲ ನಾನು. ನೋಡೋಣ, ಟ್ರೈ ಮಾಡೋಣ. ನಾಳೆ ತೇಜು ಬರಬೇಕು ನನಗೆ, ಅದನ್ನು ಅವಳ ಜೊತೆ ವರ್ಕೌಟ್ ಮಾಡೋದಕ್ಕೆ, ಕಿತ್ತಾಡೋದಕ್ಕೆ ನನಗೆ ಅವಳು ಇರಬೇಕು. ಇಲ್ಲ ನಾಳೆಯಿಂದ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಎದ್ದು ಎಕ್ಸಸೈಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡಿ ಎಕ್ಸಸೈಸ್ನೇನು ಬೆಳಗ್ಗೆ ಎದ್ದ ತಕ್ಷಣವೇ ಮಾಡಬೇಕು ಅನ್ನೋದೇನಿಲ್ಲ. ನೀವು ಎಲ್ದಿ ಮೀಲ್ಸ್ನ ಅಂದರೆ ಬ್ಯಾಲೆನ್ಸ್ ಮೀಲ್ಸ್ನ ತೊಗೊಂಡು ಮಧ್ಯದಲ್ಲಿ ಯಾವಾಗಲಾದ್ರು ವರ್ಕೌಟ್ನ ಮಾಡ್ಬೋದು, ಇಲ್ಲ ಸಂಜೆ ಟೈಮ್ ಮಾಡ್ಬೋದು. ನೋಡೋಣ ಹೆಂಗಾಗುತ್ತೆ ಅಂತ. ಹೊಳೆನರಸೀಪುರಕ್ಕೆ ಹೋಗಬೇಕು, ಬನ್ನಿ ಫಸ್ಟು ಅಡುಗೆ ಮಾಡೋಣ. ಆಲ್ರೆಡಿ ನಾನು majege sambar ನ ತೋರಿಸಿದ್ದೀನಿ ಟೂ ಒಂದು ಸಲ. ಇವಾಗ ಒಂದು ಸಲ ನಾನು ಇವತ್ತು ಇದು ಬರುತ್ತಲ್ವ, ಹಾಂ ಬೀನ್ಸ್ ಕಾಳು ಅಂದರೆ ರಾಜ್ಮಾ ಬರುತ್ತಲ್ಲ, ಅದನ್ನು ಹಾಕಿ ಅದು ಮತ್ತು ಸಾಂಬಾರು ಸೌ ಮಂಗಳೂರು ಸೌತೆಕಾಯಿನ ಹಾಕಿ majege sambar ನ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ.
ಇಲ್ಲಿ ನಾನು ಆವಾಗಲೇ ತೋರಿಸಿದಂಥ ಹಸಿಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆನ ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆ ಬೇಕಾದ್ರೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೋಬೋದು, ಇಲ್ಲಾಂದರೆ ಹಂಗೇ ಫ್ರೈ ಮಾಡಿಕೊಂಡು ಅದಕ್ಕೆ ಫ್ರೈ ಆದಮೇಲೆ ತೆಂಗಿನಕಾಯಿ ಮತ್ತು ಕರಿಬೇ ಇದು ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ರುಬ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಹಾಕಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಬೇಯಿಸಿಟ್ಟಿದ್ದಂಥ ರಾಜ್ಮಾ ಕಾಳು, ಅಂದರೆ ಇಲ್ಲ ಬೀನ್ಸ್ ಕಾಳು ಮತ್ತು ಇದು ಸಾಂಬಾರು ಸೌತೆಕಾಯಿನ ಹಾಕಿ ಒಂದು ಸ್ಪೂನಷ್ಟು, ಚಿಕ್ಕದೊಂದು ಸ್ಪೂನಷ್ಟು ಅರಿಶಿನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಬಿಟ್ಟು ಅದಕ್ಕೆ ನಾನು ರುಬ್ಬಿಟ್ಟಿದ್ದ ಮಸಾಲೆನ ಹಾಕಿ ಮತ್ತೆ ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಮಿಕ್ಸ್ ಒಂದು ಒಂದು ಕುದಿ ಬಂದ ಮೇಲೆ ಅದಕ್ಕೆ ನೀವೇನು ಖಾರ ರುಬ್ಬಿಟ್ಟಿದ್ರಿ ಅಲ್ವಾ, ಆ ಜಾರಿಗೆ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಇವಾಗ ಈ ಸಮ್ ಇದರಲ್ಲಿ ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಗೆ ಮಸಾಲೆ ಇರಲಿ. ಯಾಕೆಂದರೆ ನಾವು ಮಜ್ಜಿಗೆನ ಸೇರಿಸಿದ ಮೇಲೆ ಅದು ನಮ್ಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಬರುತ್ತೆ. ನಾವು ಫಸ್ಟೇ ಜಾಸ್ತಿ ನೀರು ಹಾಕ್ಕೊಂಡ್ರೆ ಜಾಸ್ತಿ ನೀರು ನೀರು ಥರ ಆಗುತ್ತೆ ಸಾಂಬಾರು, ಅಷ್ಟು ಟೇಸ್ಟ್ ಆಗೋಲ್ಲ. ಇಲ್ಲಿ ಬಂದು ನಾನು ಮೊಸರನ್ನ ಮನೇಲಿ ಹೆಪ್ಪಾಕಿದ ಮೊಸರನ್ನ ಕಡ್ದು ಬೆಣ್ಣೆ ತೆಗ್ದಿರೋ ಮಜ್ಜಿಗೆ ಇದು. ಸೊ ನಾವೇನಾಗುತ್ತೆ ಅಂದರೆ ಪ್ಯಾಕೆಟ್ ಮೊಸರನ್ನ ಹಾಕಿದಾಗ ಇಷ್ಟೊಂದು ಟೇಸ್ಟ್ ಬರೋದಿಲ್ಲ, ಮತ್ತು ಬರೀ ಮೊಸರನ್ನ ದಮ್ ಹೊಡೆದು ದ ದಡಂಬಿಟ್ಟು ಹಾಕಿದ್ರು ಅಷ್ಟು ಟೇಸ್ಟ್ ಬರೋದಿಲ್ಲ. ಮಜ್ಜಿಗೆಯಲ್ಲಿ ಬೆಣ್ಣೆ ತೆಗೆದು ಸ್ವಲ್ಪ ಲೈಟಾಗಿ ಹುಳಿ ಬಂದಿರಬೇಕು ಮಜ್ಜಿಗೆ, ಆ ಮಜ್ಜಿಗೆನ ಹಾಕಿ ಮಾಡಿದ್ರೆ ಸೂಪರಾಗಿರುತ್ತೆ. ಇವಾಗ ಇದನ್ನು ಪ್ಲೇಟ್ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ. ಇದಕ್ಕೆ ಬಿಸಿ ಬಿಸಿ ಮುದ್ದೆಗಂತೂ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸಲ ಈ ಥರ majege sambarನ ಟ್ರೈ ಮಾಡಿ, ಓಕೆನಾ? ಮುದ್ದೆ ಜೊತೆನೂ ಚೆನ್ನಾಗಿರುತ್ತೆ, ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ನಿತ್ಯನೂ ಕೂಡ ತುಂಬ ಇಷ್ಟಪಟ್ಟು ತಿಂದ್ಲು. ಟೂ ಡೇಸಿಂದ ಅನ್ನ ತಿಂದಿರಲಿಲ್ಲ ಅಂತ ಬೇಜಾರಾಗಿತ್ತು, ಊಟ ಮಾಡಿರಲಿಲ್ಲ ಅಂತ. ಬಟ್ ಇವತ್ತು ಊಟ ಮಾಡಿದ್ಲು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊಳೆನರಸೀಪುರಕ್ಕೆ ಬಂದ್ವಿ.
ನನಗೆ ಎಲೆಕ್ಟ್ರಿಕ್ ಸ್ಟವಲ್ಲಿ ಅಡುಗೆ ಮಾಡೋದಕ್ಕೆ ಕೆಲವೊಂದು ಸ್ಟೀಲ್ ಪಾತ್ರೆಗಳು ಬೇಕಿತ್ತು, ಏಕೆಂದರೆ ಎಲೆಕ್ಟ್ರಿಕ್ ಸ್ಟವಲ್ಲಿ ಸ್ಟೀಲ್ ಪಾತ್ರೆಯಿಂದನೇ ಕುಕ್ ಆಗೋದು. ಸೊ ಇದು ನಾನು ಮುಂಚೆನೇ ತೋರಿಸಿದೆ ನಿಮಗೆ, ಇದು ಒನ್ ತ ಒನ್ ಟ್ವೆಂಟಿ ರುಪೀಸ್ ಸೇಲಿತ್ತು, ಇವಾಗ ಒನ್ ತರ್ಟಿ ಮಾಡಿದ್ದಾರೆ. ಹೊಳೆನರಸೀಪುರದಲ್ಲಿ ಶಿಕ್ಷಕರ ಭವನ ಇದೆಯಲ್ಲ, ಅಲ್ಲಿ ಆ ಸೇಲ್ ಇರೋದು. ಮುಂಚೆ ಈಗೊಂದು ಟ್ವೆಂಟಿ ಡೇಸಿಂದ ಕ್ಲೋಸ್ ಆಗಿತ್ತು, ಇವತ್ತು ರೀ ಓಪನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಿಮಗೆ ಇಲ್ಲಿ ಪ್ರತಿಯೊಂದು ಐಟಮು ಸಿಗುತ್ತೆ. ನೀವೇನು ತೊಗೊಂಡ್ರು ಒನ್ ತರ್ಟಿ ರುಪೀಸು. ದೊಡ್ಡ ಐಟಮ್ಗೂ ಅದೇ ಅಷ್ಟೇ ಅದೇ ಪ್ರೈಸ್ ಬರುತ್ತೆ, ಚಿಕ್ಕ ಐಟಮ್ಗೂ ಅದೇ ಪ್ರೈಸ್ ಬರುತ್ತೆ. ಬಟ್ ತುಂಬ ಚಿಕ್ಕದಿರೋದನ್ನು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇಟ್ಟಿರ್ತಾರೆ. ನೋಡಿ, ಈ ಥರ ಫ್ಲವರ್ದು ತೋರಣ ಬರುತ್ತಲ್ಲ, ಅದೆಲ್ಲದು ಒನ್ ತರ್ಟಿನೇ, ಒಂದು single piece one thirty rupees. ಅದೇ ನೀವು ಬ್ಯಾಂಗಲ್ ಸ್ಟೋರಲ್ಲಿ ಹಾಕಿರ್ತಾರಲ್ಲ, ಅಲ್ಲೋಗಿ ಕೇಳಿದರೆ ಅದನ್ನು ಜಾಸ್ತಿ ಹೇಳ್ತಾರೆ. ನಾನು ಕೇಳಿ ನೋಡಿದ್ದೀನಿ. ಇಲ್ಲಿ ತುಂಬಾ ರೀಸನಬಲ್ ಪ್ರೈಸ್ ಸಿಗುತ್ತೆ. ಮಕ್ಕಳು ಟಾಯ್ಸ್ ಇರ್ಬೋದು, ಆಮೇಲೆ ಮ್ಯಾಟ್ಗಳು ಮತ್ತು ಡೆಕೋರೇಷನ್ ಐಟಮ್ಸ್ಗಳು. ನೋಡಿ, ಈ ಥರ ಫಾ ಪ್ಲಾ ಡೆಕೋರೇಷನ್ನು
ಐಟಮ್ಸು ಮತ್ತು ನೀರಿನ ಕ್ಯಾನು, ಪ್ರತಿಯೊಂದು ಚಾಕು, ಮಚ್ಚು, ಮ್ಯಾಟ್ಗಳಿರ್ಬೋದು, ವಾಟರ್ ಬಾಟಲ್, ಪಾತ್ರೆ ಪ್ರತಿಯೊಂದು ಸಿಗುತ್ತೆ. ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ, ಎಲ್ಲದು ಸಿಗುತ್ತೆ. ಈ ಸಲ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಟಿದ್ದಾರೆ. ಪಾಪ ಅವ್ರು ಆರ್ಗನೈಸ್ ಮಾಡಿರ್ತಾರೆ, ತೊಗೊಳಕ್ಕೆ ಹೋದರೆ ಅಲ್ಲಿಗೆ ತೆಗ್ದು ಇಲ್ಲಿಗೆ ಹಾಕಿ ಈ ಥರ ಮಾಡ್ತಾರೆ ನೋಡಿ. ಈ ಥರ ವಾಲ್ ವಾಲ್ ಡೆಕೋರೇಷನ್ ಐಟಮ್ಸ್ಗಳೆಲ್ಲ ಇದೆ. ಮತ್ತು ಪಾತ್ರೆಗಳು, ಸ್ಲಿಪ್ಪರ್ಸ್ಗಳು, ಮಕ್ಕಳು ಸ್ಲಿಪ್ಪರ್ಸು, ದೊಡ್ಡವ್ರ ಸ್ಲಿಪ್ಪರ್ಸು ಪ್ರತಿಯೊಂದು ಇದೆ. ತುಂಬಾ ಚೆನ್ನಾಗಿದೆ ಐಟಮ್ಸ್ ಅಂತೂ. ನೀವೇನಾದ್ರು ಹೊಳೆನರಸೀಪುರ ಸರೌಂಡಿಂಗು ಅರಕಲಗೂಡು ಈ ಥರ ಇದ್ದರೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ಒನ್ ತರ್ಟಿ ರುಪೀಸು. ಕೆಲ ಚಿಕ್ಕ ಚಿಕ್ಕ ಐಟಮ್ಸ್ ಎಲ್ಲ ಹ್ಯಾಂಗ್ ಮಾಡಿಟ್ಟಿರ್ತಾರೆ. ಟೂ ತ್ರೀ ಪೀಸ್ ಸೌಟು ಇದೆಲ್ಲ ಇಂಥದ್ದೆಲ್ಲ ನಾಲ್ಕು ಮೂರು ಪೀಸ್ನ ಹಾಕಿಟ್ಟಿರ್ತಾರೆ ನೋಡಿ ಈ ಥರ ಇವನ್ನ. ಅದಕ್ಕೂ ಒನ್ ತರ್ಟಿ ರುಪೀಸು. ನಾನು ಒಂದೆರಡು ಪಾತ್ರೆನ ತೊಗೊಂಡೆ. ನಾನು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ, ಬಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಇಲ್ಲ ಮುಚ್ಚೋಗ್ಬಿಡ್ತಲ್ಲ ಏನು ಮಾಡೋದಪ್ಪ ಅಂದ್ಕೊಂಡಿದ್ದೆ. ಬಟ್ ಮತ್ತೆ ರೀಓಪನ್ ಮಾಡಿದ್ದಾರೆ ಸೂಪರಾಗಿ. ಈ ಸಲ ಐಟಮು ಜಾಸ್ತಿ ಇದೆ ಮತ್ತು ಕ್ವಾಲಿಟಿ ಈ ಸಲ ತುಂಬ ಚೆನ್ನಾಗಿರೋದು ಹಾಕ್ಸ್ಕೊಂಡಿದ್ದಾರೆ ನೋಡಿ. ಎಲ್ಲ ಸಿಗುತ್ತೆ, ಪ್ಲೇಟ್ಸು, ಮಗ್ಸು ನೋಡಿ, ಈ ಥರ ಕಿಚನಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲದು ಸಿಗುತ್ತೆ. ನೀವು ಬೇಕಾದರೆ ಎಲ್ಲೇ ಸರೌಂಡಿಂಗ್ ಇದ್ದರೆ ಒಂದು ಸಲ ವಿಸಿಟ್ ಮಾಡಿ ಮಾಡಿ ವಿಸಿಟ್ ಮಾಡಿ ನೋಡಿ. ಪ್ರೈಸಿಗೆ ತಕ್ಕನಾಗಿ ಪ್ರಾಡಕ್ಟ್ಸು ಸಿಗುತ್ತೆ. ಲೋ ತೀರ ಲೋ ಕ್ವಾಲಿಟಿ ಪ್ರಾಡಕ್ಟ್ಸ್ ಏನು ಇಟ್ಟಿಲ್ಲ ಅವರು, ತುಂಬಾ ಚೆನ್ನಾಗಿರೋದು ಪಾತ್ರೆ ಎಲ್ಲ ಇದೆ. Lunch box, school bags, vanity bags ಮತ್ತು ಈ ಥರ ಟಬ್ಗಳು ಎಲ್ಲದಿದೆ. ಎಲ್ಲ ಒನ್ ತರ್ಟಿ ರುಪೀಸೇನೆ. ನಿಮಗೆ ಸ್ಕೂಲ್ ಮಕ್ಕಳಿಗೆ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ಶೂಸ್ಗಳಿರ್ಬೋದು ಎಲ್ಲ ಇದೆ. ಒಂದು ಸಲ ವಿಸಿಟ್ ಮಾಡಿ.
ಓಕೆ, ಅಲ್ಲಿಂದ ನನಗೆ ಬೇಕಾಗಿರೋ ತ್ರೀ ಐಟಮ್ಸ್ನ ತೊಗೊಂಡು, ತ್ರೀ ಐಟಮ್ಸ್ ಅಂದಾಗಲೂ ಅಮೌಂಟ್ ಒನ್ ತರ್ಟಿ ರುಪೀಸ್ ಅಂತ ಅನ್ಬೋದು, ಬಟ್ ಅದು ಪ್ರಾ ಐಟಮ್ಸ್ನ ತೊಗೊಂಡು ದುಡ್ಡು ಕೊಡೋಕೆ ಹೋದಾಗ ಅನಿಸುತ್ತೆ ಎಷ್ಟು ಹೆವಿ ಅಲ್ವಾ ಅಂತ. ಅಲ್ಲಿಂದ ಬಂದು ಇದು ನಮ್ಮ ಫೇವ್ರೆಟ್ ಐಸ್ ಕ್ರೀಮ್ ಅಡ್ಡ ಇದು. ವಾರಕ್ಕೆ ಒಂದು ಸಲನಾದರೂ ತಿಂದೇ ತಿಂತೀವಿ ಫ್ಯಾಮಿಲಿ ಹೋಗಿ. ಭೋಲೆನಾಥ್ ಐಸ್ ಕ್ರೀಮ್ ಅಂತ ಇದು ಬಂದು ಹೊಳೆನರಸೀಪುರದಲ್ಲಿ ಫ್ಲೈ ಓವರ್ ಇದೆಯಲ್ಲ, ಅದ್ರ ಕೆಳಗಡೆ ನಿಲ್ಲಿಸಿರ್ತಾರೆ. ಈ Surnahalli gate railway station railway track ಇದೆಯಲ್ಲ ಅಲ್ಲಿ ನಿಜವಾಗ್ಲೂ ಸಖತ್ತಾಗಿದೆ. ವೆರೈಟಿ ವೆರೈಟಿ ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ. ಹಾಫು ತರ್ಟಿ ಮತ್ತು ಫಾರ್ಟಿ, ಅದು ನೀವೇನೊಂದು ಐಸ್ ಕ್ರೀಮ್ ತೊಗೋತೀರ ಅನ್ನೋದ್ರ ಮೇಲೆ. ಅದಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ ಟೇಸ್ಟ್ ಮಾಡ್ದಾಗ ಅನಿಸಿದ್ದು ಬಾದಾಮಿ ಹಾಲು ಗಟ್ಟಿ ಬರೋ ಅದು ಕಸ್ custard ಮಿಲ್ಕ್ದು ಮತ್ತು ಸಮ್ ಅದು ಅದು pan masala, dry fruits, ice cream ಮತ್ತು ಚಿಯಾ ಸೀಡ್ಸು ಎಲ್ಲ ಹಾಕಿ ಕೊಡ್ತಾರೆ.
Mama, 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 Papa, Papa,
ಸೂಪರಾಗಿರುತ್ತೆ. ನಿಮಗೆ ಏನಾರು ಐಸ್ ಕ್ರೀಮ್ ಇಷ್ಟ ಆದರೆ ಪ್ಲೀಸ್ ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ನಂಗೆ ಅಷ್ಟು ಐಸ್ ಕ್ರೀಮ್ ಎಲ್ಲ ಇಷ್ಟ ಆಗೋಲ್ಲ, ಬಟ್ ಇಲ್ಲಿ ಅಂತೂ ಸೂಪರಾಗಿರುತ್ತೆ.
Papa, Mama,
ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
Papa,
ನಾಳೆ ಮತ್ತೆ ಒಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ Take care, bye bye.
Ma.